ಬ್ಯಾಕ್ ಸೈಡಿಂದ ನಂಬರ್ ಕೂಡ ಇದೆ.
7 9 ಈ ಕಾರನ್ನು ಕೂಡಲೇ ತೆರವುಗೊಳಿಸಬೇಕು. ಅಲ್ಲಿ ವಾಹನಗಳಿಗೆ, ರಸ್ತೆಯಲ್ಲಿ ಹೋಗ್ತಕ್ಕಂಥ ವಾಹನಗಳಿಗೆ ಅಡಚಣೆ ಆಗ್ತಾ ಇದೆ.
വലിയ ഡബ്ബില്ല, ചെറിയ ഡಬ್ಬി മാന്തല്ലേ ಅದು. Hello my beautiful people, ಅಸ್ಸಲಾಮು ಅಲೈಕುಮ್. Welcome back to Tasvina's Kitchen. ಇಂದು ನಾನು ஒரு ವ್ಲಾಗ್ ರೂಟ್ ಬಂದರೆ ಇದಿಲುಂಡಲ್ಲೇ ನಕ್ಕು ಸ್ಕೂಲು ಹೋಗೋಗಿಂತ ನನ್ನ ಮೋಂಡು ಸ್ಕೂಲು ಪೋಯ್ತು ಮೀಟಿಂಗ್ ಎಲ್ಲ ಇಂತು ಅದು ಅಟೆಂಡ್ ಹಾಕಿತ್ತು. ನಾನು ಅವತ್ತು ಓಡಿಗೆ ಪೋಯೆ ಚೆಂತೆಲ್ಲ ನಾನು ಹಿಂಗೆ ಶೇರ್ ಹಾಕ್ರೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡ್ಕೊಂಡಂಗೆ ಟೈಮ್ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಫ್ರೆಂಡ್ಸ್ ಕೂಡ ನಾನು ಮೀಟಿಂಗಿಗೆಲ್ಲ ಪೋಯ್ತು ಅಟೆಂಡ್ ಹಾಕಿ ನಿಂಗೆ ಸ್ಕೂಲ್ಡು ಇದು ನೋಕಿ ತಿಕ್ವಾರು. ಅದು ಸ್ಕೂಲ್ಡ ನಾನೆಲ್ಲ ಯಾರೈತು ವೀಡಿಯೋ ಹಾಕೋ ಪೋಯ್ತ್ಲ. ಅವ್ರದ್ದು ಸೀದಾ ನಾನು ಆಂಟೋಡ್ ಬಂದೆ. ಆಂಟೋಡ್ತು ಸೀದಾ ಆಂಟಿರ ಮೋಂಡೊಟ್ಟಿಗೆ ನಾನು ಹಲಸು ಮೇಳತ್ತು ಪೋಯಿಂಟುಲ್ಲ. ಇದು ಓಡೆ ಚೆಂದಂಗೆ ಇದು ದೊಡ್ಡನ ಗುಂಡಲ್ಲ ಆಯಿಂಟುಲ್ಲು. ನಾನು ಮಾತ್ರ ಪಂಡ ಲೇಟ್ ಐತು. ಇದು ಮಾತ್ರ ಸ್ಟಾರ್ಟ್ ಐತು ಜಣ್ಣ ಅಲ್ಲ ಇತ್ತು. ಇನ್ನು ನಾಳೆ ಲಾಸ್ಟ್ ವಲ್ಲ ಉಡೆ ನಾನು ಆಂಟಿರ ಮೋನ್ ಮೆಸೇಜ್ ಹಾಕಿ ತಿನ್ನ, ಫೋನು ಹಾಕಿ ತಿನ್ನ, ದಿದಿ ಬಾ ದೀದಿ ಉಡೆ ಹಲಸು ಮೇಳ ಆಯಿಂಟುಂಡು, ನಂಗೆ ಪೋಯ್ತು ರೌಂಡ್ ವಿಸಿಟ್ ಹಾಕಿತ್ತು ಬರಾನ್. ಅನ್ನ ಮೀಟಿಂಗ್ ಪೋಗೋಗಿಂತಾರೆ ಸ್ಕೂಲ್ ಪೆರಂಪಳ್ಳಿಲು ಸ್ಕೂಲು ಪೋಯದೆ ಮೀಟಿಂಗ್ ಎಲ್ಲ ಆಯ್ತು. ಪೋನೊನ್ನರೆಗ್ ಮೀಟಿಂಗ್ ಎಲ್ಲ ಆಯದೆ ನಾನು ಆಂಟ್ರ ಮೋನು ಕೀಟಿತ್ತು. ಅವ್ರದ್ದು ನಾನು ಅವನು ಒಟ್ಟಿಗೆ ಪೋಯಿಂಟುಲ್ಲ. ಇಪ್ಪ ನಂಗೆ ಮುಟ್ಟ ಮುಟ್ಟಾಯ ಹಲಸು ಮೇಳತ್ತೋಡೆ. ಉಡೆ ನಂಗೆ ಇಪ್ಪ ಉಲ್ಗ ಪೋಗೋ ಬರ್ತಾಯಿರ ಆಂಟಿರ ಮೊನ್ನು ಗಾಡಿ ಪಾರ್ಕಕ್ಕೆ ಪೋಯಿರ. ನಂಗೆ ಇಪ್ಪ ಒಟ್ಟಿಗೆ ಉಲ್ಗ ಪೋಯಿಂಟುಲ್ಲ. ಉಡೆ ಚೊಮ್ಮೆ ನಮ್ದು ಸ್ಟಾಲ್ ಎಲ್ಲ ಉಂಡು. ಹಂಗನೆ ಅದೆಲ್ಲ ನೋಕಿತ್ತು ಎಂದ್ರೆಲ್ಲ ಅಪ್ಪಿಂಗ್ ಬರು ನಂಗೆ ನೋಕಿತ್ ಬರ. ಆರೆಂಗ್ ನನ್ನ ಚಾನಲ್ ಫಸ್ಟ್ ಟೈಮ್ ನೋಕ್ರಂಗಂಟೆ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಈ ವಿಡಿಯೋ ಇಷ್ಟ ಹೆಂಗೆ ಉಂಡಲ್ಲ ಲೈಕ್ ಹಾಕೋಂಗೆ ಮರ್ಕಂಡ, ಮೆಸೇಜ್ ಒಂದು ಹಾಕೋರ, ಹಾರ್ಟ್ ಹೆಂಗೆ ಕಮೆಂಟ್ ಹಾಕೊಂಡು ನಿಂಗೆ. ಹಂಗಾನೆ ಇಪ್ಪ ನಂಗೆ ಉಲ್ಗ ಪೋಯಿಂಟುಲ್ಲ. ಇದಕ್ಕೂ ಮುನ್ನೆಲ್ಲ ನಾ ವರ್ಕ ವೀಡಿಯೋ ಅಪ್ಲೋಡ್ ಹಾಕಿ ತಿಂದಿಂಗಂತದೇ ஒரு ಮೇಳತ್ತು ದೊಡ್ಡನ ಗುಡ್ಡೆಲ್ಲ ಆಯ್ತು ಉಡೆ ಆಯುಂಟಿಕ್ಕರು. ಆಂಗ್ ಕೂಡ ಉಂಡಲೆ ಭಟ್ ಅಂಡ್ ಭಟ್ ಬಂದರು ಚೆಂದ ನನ್ನ ಆಂಟಿರ ಮೋನು ಬಾದಿದಿ ಚೆಂದ ಬಿಲ್ಚಾನ ಹಂಗನೆ ಯಾರೈತು ನಾನು ಬಂದರು. ಸುನೀನ ಬರೋ ಬರ್ತಾಯಲ್ಲ ಜಾರಿ ಅಲ್ಲ. ಎಂದಿರ್ತು ಟೇಷನ್ ಓಪನ್ ಹೋಗ್ಬುಲ್ಲ.
ये सेल्फी चार्जर वो भी उसका।
ಇದೆಂತ?
ಗೆಡ್ಡೆ ಮೇಡಮ್, ಸೆವೆನ್ ಕಲರ್ ಬರುತ್ತೆ. ವರ್ಷ ಇಡೀ ಕಂಟಿನ್ಯೂಸ್ ಬರ್ತಾ ಇರುತ್ತೆ ಮೇಡಮ್.
ಕಂಟಿನ್ಯೂಸ್ ಬರ್ತಾ ಇರುತ್ತೆ.
ಗ್ಲಾಡಿಯೋಸ್ ಗೆಡ್ಡೆ. ಮತ್ತೆ ಐದು ಕಲರ್ ಸೇವಂತಿ ಗಿಡ ಉಂಟು, ಸುಗಂಧ ರಾಜ ಗೆಡ್ಡೆ.
ತರಕಾರಿ ಬೀಜ.
ಇದು ಕೋಳಿ ಫ್ರೈ ಅಲ್ಲ, ಇದು ಹಳಸಿನ ಫ್ರೈಯಾ? ಕೋಡಿಯಾ ಇದು?
ಒಂದು ಪೋಡಿ ಗುಜ್ಜದ.
ಇದು?
ಅದು ಪತ್ರೊಡೆ.
ನಾನು ಪಿಡ್ಚಿ ಬಂದರಲ್ಲೆಲ್ಲ.
ಮಂಚೂರಿ, ಕಬಾಬ್, ಮುಳ್ಕ, ಹಲಸಿನ ಪಾಯಸ ಇದೆ, ಶೀರಾ ಇದೆ.
ಹಲಸಿನ ಮಂಚೂರಿ, ಹಲಸಿನ ಹಲ್ವಾ.
ಈ ಫುಡ್ಡಿಗೆ ಹಾಕ್ತಾರೆ. ಇದು ಇದರದ್ದೇ ಲೆಕ್ಕ ಬಿಡಿ.
ಒಂದೇ ಅವಕಾಶ.
ಜಿಲೇಬಿ.
ಇಸಾಕ್ ಟೇಸ್ಟ್ ನೋಕ್ರಲ್ಲ ಚಕ್ಕೆರೆ ಜಿಲೇಬಿ ಐರಾ ಎಲ್ಲ ನೋಕಿರಿ. ಜಾಕ್ ಫ್ರೂಟ್ ಹಲ್ವಾ.
ಮುಳ್ಕ ಉಂಟು, ಕಬಾಬ್ ಉಂಟು, ಹಲಸಿನಕಾಯಿ ಇದೆ, ಇದು ಹಲಸಿನ ಹಣ್ಣಿದೆ, ಮುಳ್ಕ.
ಹಾಂ.
150, 130.
അങ്ങനെ ഇവിടെ ഞങ്ങൾ ಉಲ್ಗ ಬಂದರಲ್ಲ, ഇവിടെ ಸುಮಾರು ನಮ್ದು ಫುಡ್ಡೆಲ್ಲ ಇಂತು. ನಾನು ಪಿಡ್ಚಿ ತಿನ್ನೆ ಎಂದು ஒரு ಟೇಸ್ಟ್ ನೋಕ ಚೆಂದ ಹೆಂಗೆ ಐತಿಲ್ಲ ನಕ್ಕು. ಆನೆ ಉಡ ನಕ್ ஒரு herbal shampoo ஒரு ಸ್ಟಾಲ್ ಕಂಡಿತ್ತು. അതിൽ ನಕ್ಕು ಚೊಮ್ಮೆ ಖುಷಿ ಇತ್ತು. ಈ ಶ್ಯಾಂಪು ಎಣ್ಣೆಲ್ಲ ನೋಕಿತ್ತು, ಎಲ್ಲ ಹೋಮ್ ಮೇಡೇ. അങ്ങനെ ಅವಳೊಟ್ಟಿಗೂ ಅದರ ರಿವ್ಯೂ ಕೇಕ್ ಚಂತ ನಾನು ಮಂಜ ನಿಂಡು ಕಾತುಂಟಿನ ರಾನಿಂಗಲೊಟ್ಟು ಮುಂಡಿ ಉಂಟಿನ್ನಾಲಲ್ಲು. അങ്ങനെ ಇಪ್ಪ ನಂಗೆ ಪರ್ತರು ಕೆಮಿಕಲ್ ಶಾಂಪು ಯೂಸ್ ಹಾಕ್ರಾಂಟಿ ಹೋಮ್ ಮೇಡ್ ಔತ್ರದಿ ಶಾಂಪು ಯೂಸ್ ಹಾಕಿತ್ತು ನೋಕಲೆ. ನಾನು ಫಸ್ಟ್ ಟೈಮ್ ಯೂಸ್ ಹಾಕ್ರು ಹೋಮ್ ಮೇಡ್ ಔತ್ರ ಶಾಂಪು. ನೋಕ ಅವಳೊಟ್ಟು ರಿವ್ಯೂ ಕೇಟಿತ್ತು, ನಕ್ಕು ನಲ್ಲ ಇಷ್ಟ ಆಗಿ ನಾನು ಎಡ್ಕ ಚಂತ ನಾನು ಬರ್ತಾ ಇರ ನೋಕ. ನಾನು ಅನ್ಯ ಮನೆಯಲ್ಲಿ ಕಾತುಂಟಿಲ್ಲ. ಹೇಗೆ ಮೇಡಮ್ ಇದು?
ಅದು 290 ಸೇಲ್. ಈಗ ಇಲ್ಲಿ ಸ್ಟಾಲಿಗೋಸ್ಕರ 270 ಸೇಲ್ ಮಾಡ್ತೇವೆ. 130. ಇದು henna mix, henna powder, hair fall, dandruff. ಇದು ಶ್ಯಾಂಪು.
ಶಾಂಪು ಇದು ಸೇಮ್?
ದಾಸವಾಳದ ಶ್ಯಾಂಪು.
ಹೇರ್ ಫಾಲಿಗೆಲ್ಲ ಒಳ್ಳೇದಾ?
ಒಳ್ಳೇದಾಗ್ತದೆ ಇದು. ತುಂಬಾ, ಅಂದ್ರೆ ತುಂಬಾ ಕಸ್ಟಮರ್ ತಗೊಂಡು ಹೋಗುದು ಇದನ್ನೇ.
ಇದೆ ಅಲ್ಲ.
ತುಂಬಾ ಸೇಲ್ ಅದು. ನಿಮಗೆ ಕೆಮಿಕಲ್ ಇಲ್ಲ.
ಇದು ನೆಕ್ಸ್ಟ್ ಈಗ ನಮಗೆ ಬೇಕಾದ್ರೆ?
ಉಡುಪಿ ನ್ಯಾಚುರಲ್ಸ್ ಅಲ್ಲಿ ಸಿಗ್ತದೆ.
ಎಲ್ಲಿ?
ಉಡುಪಿ ಕಲ್ಪರಸ ಸಿಗ್ತದಲ್ವಾ?
ಕಲ್ಪನವಾ?
ಕಲ್ಪರಸ.
ಕಲ್ಪರಸ ಎಲ್ಲಿ?
ಡ್ರಿಂಕ್ಸ್ ಬರುತ್ತೆ, ಉಡುಪಿ ನ್ಯಾಚುರಲ್ಸ್ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಹತ್ರ ಅಂಗಡಿ, ಅಲ್ಲಿ ಸಿಗ್ತದೆ. ಇಲ್ಲ ಅಂತ ಹೇಳಿದ್ರೆ ನಾವು ಕೊರಿಯರ್ ಮಾಡ್ತೇವೆ.
Courier ಈ number WhatsApp ಅಲ್ಲಿ ಹೇಳಿದ್ರೆ.
Contact ಮಾಡಿದ್ರೆ. ವಾಟ್ಸಪ್ ನಂಬರ್ ಹೇಳಿದ್ರೆ.
ಎಲ್ಲಿದು?
ಚೊಮ್ಮೆ ರಶ್ ಮಿಂತ್, ಚೊಮ್ಮೆ ಡಿಸ್ಟರ್ಬೆನ್ಸ್ ಉಂಡು. ಆರ್ಗಾಯಿಂಗ್ ಇಪ್ಪ ಮುಡಿ ಸಪುರ ಉದ್ದ ಬಂಡಿಲ್ಲ, ಅದಿಲ್ ಪಿನ್ನೆ ಡ್ಯಾಂಡ್ರಫ್ ಚೆಂತೆಲ್ಲ ಪ್ರಾಬ್ಲಮ್ ಇಕ್ಕರಲೆ, ಪಿನ್ನೆ ಚೊಮ್ಮೆ ಹೇರ್ ಫಾಲ್ ಅವರು ಅದೆಲ್ಲ ಇಂದೆಂಗುಂಡಲೆ ಈ ಶಾಂಪೂ ನಲ್ಲ ಬೆಸ್ಟ್. ಎಂದು ಕೆಮಿಕಲ್ ಯೂಸ್ ಆಕಮಾರು ಆಯುರ್ವೇದಿಕ್ ಎಲ್ಲ ಬಸ್ ಯೂಸ್ ಆಕಿ ತಾಕಿ shampoo.
Home made shampoo ಇದು ನಾವು ಕಾರ್ಕಳದಲ್ಲಿ ತಯಾರಿ ಮಾಡಿರುವಂಥದ್ದು. ಇದು ನಿಮಗೆ ಆಮ್ಲ, ರೀಟಾ, ಶಿಕಕಾಯಿ, ರೋಸ್ಮೇರಿ ಆಗಿರ್ಬೋದು, ಫ್ಲಾಕ್ಸ್ ಸೀಡ್ಸ್ ಜೆಲ್ ಬರುತ್ತೆ, ಮತ್ತೆ ಅಲೋವೆರಾ ಜೆಲ್ ಅದೆಲ್ಲ ಹಾಕಿ ಮಾಡಿರುವಂಥದ್ದು. ಇದು ಯಾವುದಕ್ಕೆ ಯೂಸ್ ಅಂತೇಳಿ ನೀವು ಕೇಳ್ಬೋದು. ಮುಂಚಿನಿಂದ ಸಹ ನಾವು ಶಿಕಕಾಯಿ ಎಲ್ಲ ತಲೆಗೆ ಒಳ್ಳೇದಂತ ಹೇಳೋದು ನೀವು ಕೇಳಿದ್ದೀರಾ. ಹಾಗಾಗಿ ಇದು ನಿಮಗೆ ತಲೆ ಹೊಟ್ಟಾಗಿರ್ಬೋದು, ಹೇರ್ ಫಾಲ್, ಡ್ಯಾಂಡ್ರಫ್ ತುಂಬ, ಸೊ ಅದಕ್ಕೆಲ್ಲ ಯೂಸ್ ಆಗುತ್ತೆ ನಿಮಗೆ. ತುಂಬ ಕ್ವಿಕ್ ರಿಸಲ್ಟ್ ಕೂಡ. ಒಂದು 15 ಡೇಸ್ ನೀವು ಯೂಸ್ ಮಾಡಿ ತುಂಬ ರಿಲೀಫ್ ಇದ್ದವರು ಇದ್ದಾರೆ. ಸೊ ಇದನ್ನು ನೀವು ಡ್ಯಾಂಡ್ರಫ್ಗೋಸ್ಕರ ಯೂಸ್ ಮಾಡಿ.
ಯೂಸ್ ಮಾಡ್ಬೋದು. ಮತ್ತೆ ಇದು ನಮ್ಗೆ ಈಗ ಬೇಕಿದ್ರೆ, ಈಗ ನಮ್ಮ ಸಬ್ಸ್ಕ್ರೈಬರ್ಸ್ ಅವರೆಲ್ಲ ಕೇಳಿದ್ರೆ ನೆಕ್ಸ್ಟ್ ಯಾರಿಗೆ ಅದು ಈ ವಾಟ್ಸಪ್
ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ಆಯ್ತು. ಅಥವಾ call ಕೂಡ ಮಾಡ್ಬೋದು.
ಈ ನಂಬರ್ ನಾನು ಮೆನ್ಷನ್ ಹಾಕಿ ತಿಕ್ಕರೆ.
ಹೌದು. ನಾನು ಡೀಟೇಲ್ಸ್ ಹೇಳ್ತೇನೆ.
ಆಯ್ತು.
ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡಿದ್ರೆ ಆಗ್ಬೋದು. ಎಷ್ಟು ಪೇಮೆಂಟ್ ಇದಕ್ಕೆ?
ಇದಕ್ಕೆ 290 ಸೆಲ್ಲಿಂಗ್ ಪ್ರೈಸ್. ನಾವು ಸ್ಟಾಲಿಗೆ ಬಂದವರಿಗೆ 270 ಸೇಲ್ ಮಾಡ್ತೀವಿ.
ಈಗ ನಾಳೆಗೆ ಲಾಸ್ಟ್ ಅಂತಲ್ಲ, ನಾವು ಬಂದದ್ದೆಲ್ಲ ಎಷ್ಟು ಲೇಟ್ ಆಯ್ತು.
<laughs>
ಹೌದು, ನಂಗೆ ಆಂಟಿ ಮಗ ಹೇಳಿದ ಹೀಗೆ ಹೀಗೆ ಉಂಟು ಬಾ ಅಕ್ಕ ಅಂತ ಹೇಳಿ.
ಒಳ್ಳೇದಾಯ್ತು ನೀವು ಬಂದದ್ದು. ಅಂದ್ರೆ ಹೊಸ ಹೊಸ ಪ್ರಾಡಕ್ಟ್ಸ್ ಕೂಡ ನೋಡಿ.
ಹೌದು, ಗೊತ್ತಾಗ್ತದೆ. ನಂಗೆ ಕೂಡ ತುಂಬಾ ಇಷ್ಟ ಆಯ್ತು ಇದು.
ಇಲ್ಲ ಮ್ಯಾಮ್, ನಿಮಗೆ ತುಂಬಾ ಖುಷಿ ಆಗುತ್ತೆ ಯೂಸ್ ಮಾಡಿ. ಈಗ ನೀವು ಇದು ಮೆಡಿಕಲ್ ಇಂದ ಸ್ಟೋರ್ ಇಂದ ತಂದು ಶಾಂಪೂ ಯೂಸ್ ಮಾಡಿದ್ರೆ ಅದಕ್ಕಿಂತ ಇದು ನೀವು ಯೂಸ್ ಮಾಡಿ ನಿಮಗೆ ಕರೆಕ್ಟ್ ಫೀಲ್ ಆಗ್ತದೆ.
ಅಂದ್ರೆ ಹೋಮ್ ಮೇಡ್ ಅಲ್ಲ.
ಹೌದೌದು.
ನಾನು ಕೂಡ ಟ್ರೈ ಮಾಡಿ ನೆಕ್ಸ್ಟ್ ಬೇಕಿದ್ರೆ ನಿಮ್ಮ ಹತ್ರ ಕೇಳ್ತೇನೆ.
ಖಂಡಿತ, ಖಂಡಿತ.
ಆಯ್ತು, ಮತ್ತೆ ಬೇರೆ ಎಂತೆಲ್ಲ ಉಂಟು ಮೇಡಮ್?
ಮತ್ತೆ ಇದು ಹೇರ್ ಆಯಿಲ್ ಮ್ಯಾಮ್. ಇದು ನಾವು ಭೃಂಗರಾಜ್ ಆಗಿರ್ಬೋದು, ಕರ್ರಿ ಲೀವ್ಸ್, ಅಂದ್ರೆ ನಮ್ಮ ಮನೆ ಸುತ್ತ ಎಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ ನಮ್ಮ ಹೇರಿಗೆ ಯೂಸ್ಫುಲ್ ಆಗಿದೆ ನೋಡಿ, ಅದನ್ನೇ ಹಾಕಿ ಮಾಡಿರುವಂತದ್ದು. ಸೊ ಇದು ನಿಮಗೆ ಹೇರ್ ಫಾಲ್, ಡ್ಯಾಂಡ್ರಫ್ಗೆ ತುಂಬಾ ನಿವಾರಣೆ ಆಗುತ್ತೆ. ಅಂದ್ರೆ ಈ ಆಯಿಲ್ ಹಾಕಿ ಈ ಶಾಂಪೂ ಯೂಸ್ ಮಾಡಿದ್ರೆ ಕ್ವಿಕ್ ರಿಸಲ್ಟ್, ಮತ್ತೆ ಹೇರ್ ಗ್ರೋತ್ ಕೂಡ ಆಗುತ್ತೆ.
ಗ್ರೋತ್ ಆಗ್ತದೆ. ಆಯ್ತು, ಮತ್ತೆ ಇದು ಸಾಬೂನು?
ಮತ್ತೆ ಇದು ಸೋಪ್. ಇದು ಆವರಂಪು ಫ್ಲವರ್ ಇಂದ ಮಾಡಿರುವಂತದ್ದು. ಇದು ಕನ್ನಡದಲ್ಲಿ ತಂಗಡಿ ಹೂ ಅಂತ ಹೇಳ್ತಾರೆ. ನೀವು ಮೈಸೂರು ಸೈಡ್ ಎಲ್ಲ ಹೋಗುವಾಗ ವಾಚ್ ಮಾಡ್ಬೋದು. ಅಂದ್ರೆ ಅಲ್ಲಿ ಯೆಲ್ಲೋ ಕಲರ್ ಫ್ಲವರ್ ಎಲ್ಲ ಇರ್ತದೆ. ಇಲ್ಲಿ ನೀವು, ನಾವು ಅದನ್ನೇ ಫೋಟೋಸ್ ಕೂಡ ಹಾಕಿದ್ದೇವೆ. ನೀವು ಗೂಗಲ್ ಅಲ್ಲಿ ಕೂಡ ಸರ್ಚ್ ಮಾಡ್ಬೋದು ಅವರಂಪು ಫ್ಲವರ್ ಬೆನಿಫಿಟ್ಸ್. ಸೊ ಇದು ನಿಮಗೆ ಮೇನ್ಲಿ ಆಗಿ pigmentation, acne scars, dark spots, ಬ್ಲೆಮಿಷಸ್ಸಿಗೆ, ಅಂದ್ರೆ ತುಂಬಾ ಇಚ್ಚಿನೆಸ್ ಇದ್ರೆ ಈ ಸೋಪ್ ಯೂಸ್ ಮಾಡ್ಬೋದು.
ಹೋಗ್ತದಲ್ಲ.
ತುಂಬಾ ಹೋಗುತ್ತೆ.
ಎಷ್ಟು ಅದಕ್ಕೆ?
ಇದಕ್ಕೆ 100 ಸೆಲ್ಲಿಂಗ್ ಪ್ರೈಸ್. ಈಗ ಸ್ಟಾಲಿಗೋಸ್ಕರ 80 ರುಪೀಸ್.
ನನ್ಗೆ ಒಂದು ಹಾಕಿ ಬಿಡಿ.
ಮತ್ತೆ ಇದು ಅದರಲ್ಲಿ ದಾಸವಾಳದ ಶಾಂಪು. ಇದು ಮಕ್ಕಳಿಗೂ ಯೂಸ್ ಮಾಡ್ಬೋದು, ದೊಡ್ಡವರಿಗೆ.
ಈಗ ಇದು ಶಾಂಪು ನನ್ನ ಮಗಳಿಗೆ 10 ವರ್ಷ, ಹಾಕ್ಬೋದಲ್ಲ?
ವರ್ಷಕ್ಕೆ ಹಾಕ್ಬೋದು, ತೊಂದ್ರೆ ಏನಿಲ್ಲ. ಇದು ಯಾಕಂತ ಹೇಳಿದ್ರೆ ತುಂಬಾ ಕರ್ಲಿ ಹೇರ್ ಇರುತ್ತೆ ಅವರಿಗೆ, ಬಾಚ್ಲಿಕ್ಕೆಲ್ಲ ತುಂಬಾ ಕಷ್ಟ.
ಕಷ್ಟ ಆಗ್ತದೆ.
ಸೊ ಹೈಬಿಸ್ಕಸ್ ಅನ್ನು ನಾವು ಮಾಡಿದ್ದು. ಅಂದ್ರೆ ತುಂಬಾ ಕ್ವಾಂಟಿಟಿ ಇದರಲ್ಲಿ ಹೈಬಿಸ್ಕಸ್ ಇದೆ, ಆಂಟಿ ಆಕ್ಸಿಡೆಂಟ್ ನಿಮ್ಗೆ ಹೈಬಿಸ್ಕಸ್. ಸೊ ಅವರಿಗೆ ಬಾಚುವಾಗ ಎಲ್ಲ ತುಂಬಾ ಈಸಿ ಆಗಿರುತ್ತೆ ಅಂತ ಹೇಳಿ ನಾವು ಹೈಬಿಸ್ಕಸ್ ಶಾಂಪೂ ಮಾಡಿದ್ವಿ. ಬಟ್ ನಿಮ್ದು ಕ್ವಿಕ್ ರಿಸಲ್ಟ್ ಅಂದ್ರೆ ಇದೇ shampoo.
ಇದ್ರಲ್ಲ.
ಮತ್ತೆ ಇದು ದಾಸವಾಳದ್ದು ಕಂಡೀಷನರ್. ಸ್ಮೆಲ್ ಮಾಡ್ಬೋದು.
ಒಳ್ಳೆ ಉಂಟು.
ಇದು ನಿಮ್ಗೆ ಅದೇ ಶಾಂಪೂ ಸ್ವಲ್ಪ ಶಿಕ್ಕಕಾಯಿದು ಡ್ರೈನೆಸ್ ಕೊಡುತ್ತೆ. ಅದಕ್ಕೋಸ್ಕರ ನಮ್ಮ ಹತ್ರ ಕಂಡೀಷನರ್ ಕೇಳ್ತಾರೆ. ಇದು ಶಿಯಾ ಬಟರ್ ಇಂದ ಮಾಡಿರುವಂತದ್ದು. ಶಿಯಾ ಬಟರ್ ಮತ್ತೆ ಹೈಬಿಸ್ಕಸ್ ಎಕ್ಸ್ಟ್ರಾಕ್ಟ್ ಹಾಕಿ.
ಆಯ್ತು.
ಇದು ಹೆನ್ನ ಪ್ಯಾಕ್, ರೆಡಿ ಮಿಕ್ಸ್. ಈಗ ಕೆಲವರಿಗೆ ವರ್ಕರ್ಸಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ, 2 2 ಗಂಟೆ ಇಟ್ಟು ವಾಶ್ ಮಾಡ್ಲಿಕ್ಕೆ. ಇದರಲ್ಲಿ ಕೂಡ ಶಿಕಕಾಯಿ ಪೌಡರ್, ಆಮ್ಲ ಎಲ್ಲ ಆಡ್ ಆಗಿದೆ.
ಎಲ್ಲ ಉಂಟು. ಓಕೆ.
ಇದು ಲಿಪ್ ಬಾಮ್. ಇದು ಬೀಟ್ರೂಟ್ ಇಂದ ಮಾಡಿರುವಂತದ್ದು. ಅಂದ್ರೆ ಈಗ ತುಂಬಾ ಲಿಪ್ಸ್ ಎಲ್ಲ ಡಾರ್ಕ್ ಆಗ್ತದೆ. ಅಂದ್ರೆ ಹೊರಗಡೆ ಇದು ಮೆಡಿಕಲ್ ಅಲ್ಲಿ ನಿಮ್ಗೆ ಸಿಗುದು, ಅದಕ್ಕೆಲ್ಲ ತುಂಬಾ ಕೆಮಿಕಲ್ ಬೇಸ್. ಇದರಲ್ಲಿ ಬೀಟ್ರೂಟ್ ಪೌಡರ್ ಮತ್ತೆ ಬಿ ವ್ಯಾಕ್ಸ್.
ಇದೇ ಕಲರ್ ಬರ್ತದೆ ಲಿಪ್?
ಇದೇ ಬರುತ್ತೆ.
ಅದಕ್ಕೆ ಎಷ್ಟು?
ತೋರಿಸ್ಬೋದು. ಇದಕ್ಕೆ 130.
130.
ಇದಕ್ಕೆ ಕೂಡ 130.
ಅದಕ್ಕೆ
ಹೆನ್ನ ಪ್ಯಾಕಿಗೆ. ಇದು ಡೈ ಪೌಡರ್. ತುಂಬಾ ಹೌದು, ಕಪ್ಪಾಗ್ಲಿಕ್ಕೆ.
ಇದು ಕಪ್ಪಾಗ್ಲಿಕ್ಕೆ.
ಇದಕ್ಕೆ ನಾವು ಅಂತ ಹೇಳಿದ್ರೆ ಈಗ ಮೆಡಿಕಲ್ ಸ್ಟೋರ್ ಅಲ್ಲಿ ಸಿಗೋದು ಐಟಮ್ಸ್ಗೆಲ್ಲ ನೀವು 85% ಅವರು ಡೈ ಮಿಕ್ಸ್ ಮಾಡ್ತಾರೆ. ಇದರಲ್ಲಿ 2% ಮಾತ್ರ ಇರುತ್ತೆ. ಅದು ನಿಮಗೆ 10 ಮಿನಿಟ್ಸ್ ಅಲ್ಲಿ ಕಲರ್ ಬರುತ್ತೆ. ಇದು ಕಲರ್ ಬರುದಿಲ್ಲ.
ಇದೆಷ್ಟು ಗಂಟೆ ಹಾಕ್ಬೇಕು?
2 ಅವರ್ಸ್ ಇಡ್ಲೇಬೇಕು.
2 ಅವರ್ಸ್.
2 ಅವರ್ಸ್ ಇಡ್ಲೇಬೇಕು. ಇದು ನಾವು ಎಕ್ಸ್ಪ್ಲೇನ್ ಮಾಡಿರ್ತೇವೆ. ಯಾಕಂತ ಹೇಳಿದ್ರೆ ಕೆಲವರು ಅರ್ಜೆಂಟಿನವರು ಇರ್ತಾರೆ, ಅರ್ಜೆಂಟಿಗೆಲ್ಲ ಇದಾಗುದಿಲ್ಲ.
ಆಗೋದಿಲ್ಲ ಅಲ್ಲ.
ಮತ್ತೆ ಇದರಲ್ಲಿ ನಿಮಗೆ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೆನ್ಸಿಟಿವ್ ಸ್ಕಿನ್ ಅವರಿಗೆ ಅಪ್ಲೈ ಆಗುತ್ತೆ.
ಆಗ್ತದಲ್ಲ.
ಇದು ಸ್ವಲ್ಪನೇ ತಗೊಂಡು ಬಂದಿದೆ. ಯಾಕಂತ ಹೇಳಿದ್ರೆ ಸ್ಟಾಲ್ಸಿಗೆ ಅಂದ್ರೆ ಎಲ್ಲರೂ ಎಲ್ಲದನ್ನು ಇದು ಮಾಡೋದಿಲ್ಲ ಅಲ್ಲ, ಟ್ರಸ್ಟ್ ಮಾಡೋದಿಲ್ಲ. ಇಷ್ಟು ಪ್ರಾಡಕ್ಟ್ಸ್ ಇದೆ.
ನಿಮ್ಮದೊಂದು ವಿಸಿಟ್. ಆ herbal shampoo ನಿಂಗೆ ರಿವ್ಯೂ ಕೇಟಾರಲ್ಲೇ, ಅವ್ಳು ಚಂದ ರಿವ್ಯೂ ಎಲ್ಲ ನಕ್ಕು ಇಷ್ಟ ಐತೆ. ನನ್ನ ಶಾಂಪು, ಸಾಬೂನು, ಎಣ್ಣೆಲ್ಲ ಎಡ್ತೆ ಎಡ್ತಿತ್ತು ಅಂಜತೆ ಎದುರು ಪಾಯಿಂಟ್ ಉಲ್ಲ. ಆರ್ಗೈನ್ ಬೇನಿಂಗ್ ನಾನು ಸ್ಕ್ರೀನ್ ನಂಬರ್ ಇಟ್ರೆ ವಾಟ್ಸಪ್ ಹಾಕಿತ್ತು ಮೆಸೇಜ್ ಹಾಕೋರು. ಪಿನ್ನೆ ಆರು ದೂರ ತಂಗ ಇಲ್ಲಿ ಹಿಂದಿಂಗ ಹಂಗ ಕೊರಿಯರು ಮಾಕ್ರಾರ್ವಲ್ಲ, ಮೆಸೇಜ್ ಹಾಕಿತ್ತು ನಿಂಗೆ ಎಂದ್ರೆ ಬೇನ ಅದು ಎಡ್ಕ ಅವ. ಇಪ್ಪ ನಾನು ಅಂಜೆ ಮೇತೆಲ್ ಮುಟ್ಟೆ ಎದುರು ಬರುಮುಂಡಲೆ ಭಟ್ & ಭಟ್ ಸ್ಟಾಲ್ ಇಂತ ಅವಡಿಗೂ ಪಾಯಿಂಟ್ ಉಲ್ಲ. ಅದೇ ಸೈಡಲ್ಲಿ ನಿಂಗೆ ಕಾನು ಭಟ್ & ಭಟ್ ಸ್ಟಾಲ್ ಅಂಜಮೆ ಉಂಡು ಸೈಡಲ್ಲಿ ಇಂಡುತ್ತು. അങ്ങനെ ഇവിടെ ಇಡಿ ಮಾಂಗಿರ ಉಪ್ಪು ಕರಿ, ಕಟ್ಟು ಮಾಂಗಿರ ಉಪ್ಪು ಕರಿ, ಉಪ್ಪುಲಿಟ್ಟು ಎಂದರು ಚಕ್ಕೆ ಅದೆಲ್ಲ ಇಂತಾವ. പിന്നെ ಪುಲ್ಲಿ, പിന്നെ ಸಾಂಬಾರ ಪೊಡಿ, ಸೆಂಡಿಗೆ, ನೀರ್ಲಿ ಸೆಂಡಿಗೆ, ಸಾಬಕ್ಕಿರ ಸೆಂಡಿಗೆ, ಸಾಂಬಾರ ಪೊಡಿ ಎಲ್ಲ ಮಿಂತು. അങ്ങനെ ಟೇಸ್ಟು ನೋಕಿಂಟುಲ್ಲ ಆಲ್ಮಾರ ಎಡ್ಕೋಗು. ಎಲ್ಲ ನೋಡ್ತೇನೆ ಸರ್, ಒಳ್ಳೆ ಒಳ್ಳೆ ರೆಸಿಪೀಸ್ ಎಲ್ಲ ಅಪ್ಲೋಡ್ ಮಾಡ್ತೀರಾ. ತುಂಬಾ ಟ್ರೈ ಮಾಡಿದ್ದೇನೆ, ಸಾಂಬಾರ್ ರೆಸಿಪೀಸ್ ಎಲ್ಲ ಟ್ರೈ ಮಾಡಿದ್ದೇನೆ ನಾನು. ತುಂಬಾ ಖುಷಿ ಆಯ್ತು. ನನ್ನ ಆಂಟಿ ಮಗ ಹೇಳಿದ ನೀವು ಬಂದಿದ್ದೀರಾ, ಹಾಗೆ ನಿಮ್ಮನ್ನು ಸಿಗ್ಲಿಕ್ಕೋಸ್ಕರ ಇಲ್ಲಿಗೆ ಬಂದದ್ದು ನಾನು. ತುಂಬಾ ಖುಷಿ ಆಯ್ತು ಸರ್. ಫಸ್ಟ್ಗೆ ತೆಲ್ಲ ನರ್ವಸ್ ಐತಾವ ಮುಂಡುಂಬು. പിന്നെ ತೆಲ್ಲ ಎದುರು ಪೋಯೆ ಮುಂಡಿತ್ತೆಲ್ಲ ಎದುರು ಪೋಯ್ ಸಡನ್ ನೆನಪೈತು ಊಡ ಬಂತು ನಂಗೆ ஒரு ಟೇಸ್ಟ್ ನೋಕಿಲ್ಲ ಹೆಂಗ ಆವ್ಲಲ್ಲ ಎಂದು ஒரு ಐಟಮ್ എടുക്കുമ്പോ ಟೇಸ್ಟ್ ನೋಕನಲ್ಲ ಭಟ್ & ಭಟ್ ಹಾಕಿയത് എങ്ങനെ ಇಕ್ಕರು ಚಂತ. അങ്ങനെ ನಾನು ಎಲ್ಲ ಪರ್ಚೇಸ್ ಹಾಕಿ ಎಂದರೆಲ್ಲ ಚಂತ ನಾನು ಹಿಂಗೆ ಕಾಟ್ರೆ. ಈ ಥರದ್ದು ಎದುರು ಬಂದ್ರೆ ಅದ್ರ ಪಿನ್ನೆ ಪಾಡೆ ಪೆರೋಪೈತೆಲ್ಲ ಪರ್ಚೇಸ್ ಹಾಕಿ ನಾನು.
ಈ ಕಾರನ್ನು ಕೂಡಲೇ ತೆರವುಗೊಳಿಸಬೇಕು. ಅಲ್ಲಿ ವಾಹನಗಳಿಗೆ.
ರಸ್ತೆಯಲ್ಲಿ ಹೋಗ್ತಕ್ಕಂಥ ವಾಹನಗಳಿಗೆ ಅಡಚಣೆ ಆಗ್ತಾ ಇದೆ.
വലിയ ಡಬ್ಬಿ ಇಲ್ಲ, ചെറിയ ಡಬ್ಬಿ ಅಂತಲೇ ಅದು ದೊಡ್ಡ ಡಬ್ಬದಲ್ಲಿಲ್ವಾ? ಇದು ಮಾವಿನ ಹಣ್ಣದ್ದು.
ಮಾವಿನ ಅಪ್ಪೆ ಮಿಡಿ ಬೇಕಾ, ಜೀರಿಗೆ ಮಿಡಿಯಾ?
ಅಪ್ಪೆ ಮಿಡಿ ಇಲ್ಲ. ಇದೇ ಇರಲಿ, ಇದೇ ಇರಲಿ.
ಇಡೀ ದಿನ ಚಾನಲ್ ನೋಡೋದು, ಅದನ್ನು ನಾನು ಫಾರ್ವರ್ಡ್ ಮಾಡೋದು. ನನ್ನ ಮೊಬೈಲಲ್ಲಿ ಫುಲ್ ರಾಶಿ. ನೀವು ಸಹ ಅದೇ. ನಮಸ್ಕಾರ ಮೇಡಮ್.
ಅದೊಂದು ಇರಲಿ ಸರ್, ಸಣ್ಣದು. ಅದೇ ರೆಡಿ.
ಅವ್ರ ಫೋಟೋ ತಗೊಂಡ್ರೆ ಮೇಡಮ್.
ಅವ್ರ ಫೋಟೋ ತೆಗ್ದೆ.
ಸ್ನ್ಯಾಕ್ಸ್ ಎಲ್ಲ ಇದೆ.
ಸ್ನ್ಯಾಕ್ಸ್ ಎಲ್ಲ. ಸಾಂಬಾರ್ ಪೌಡರ್ ಒಂದು ಕೊಡಿ ಸರ್, ನಿಮ್ದು ಟೇಸ್ಟ್ ನೋಡುವ. ಸಾಂಬಾರ್ ಇದೇ ಇರಲಿ, ಸಾಂಬಾರ್ ಪೌಡರ್.
ಸ್ವೀಟ್ಸ್ ಯಾವ್ದಾದ್ರು ಬೇಕು ಮೇಡಮ್? ಸ್ವೀಟ್ಸ್ ಇದೆ, ಸ್ನ್ಯಾಕ್ಸ್ ಇದೆ.
ಸ್ವೀಟಲ್ಲಿ ಎಂತ? ಸಂಡಿಗೆ ಇರಲಿ ಸರ್. ಸಂಡಿಗೆ ಉಂಟಲ್ಲ ಸರ್?
ಸಂಡಿಗೆ ಇದೆ.
ಮತ್ತೆ?
200, 100 grams.
ಹಾ, ಇದು ಖಾರ.
ಇದು ಡ್ರ್ಯಾಗನ್ ಫ್ರೂಟಿನ ಹಲ್ವಾ, ಇದು ರಂಗೀಲ ಅಂತ ಪಪ್ಪಾಯ ಮಿಕ್ಸ್ ಹಲ್ವಾ.
ಇದು ಎಂತ ಸರ್ ಹುಳಿ?
ಅದು ವಾಟೆ ಹುಳಿ ಹೇಳ್ತಾರೆ.
ಇದು ಯಾವುದಕ್ಕೆ ಅಂತ?
ಅದು ನಿಮಗೆ ಸಾಂಬಾರು ಯಾವುದಕ್ಕೆ ಹುಳಿಯ ಬದಲು
ಇದು ಹಾಕುದಾ?
ಒಳ್ಳೆ ಟೇಸ್ಟ್ ಇರ್ತದೆ. ಪತ್ರೊಡೆ ಚಟ್ನಿ ಎಲ್ಲ ಮಾಡಲಿಕ್ಕೆಲ್ಲ ಇದನ್ನು ಹುಳಿಯ ಬದಲು ಯೂಸ್ ಮಾಡಿ, ಕಡಿಯುವಾಗ ಯೂಸ್ ಮಾಡಿ.
ನಂದೊಂದು ಬಿಲ್ ಮಾಡಿ.
ಸ್ವೀಟ್ಸ್ ಏನಾದ್ರು ಬೇಕು?
ಡಬಲ್ ಚೀಲ ಹಾಕ್ಲಿಕ್ಕಿಲ್ಲ, ಕೈ ಕಟ್ಟಾದ್ರೆ ಹೋಯ್ತು. ಸಂಡಿಗೆ ಬೇಕಾ?
ಎಷ್ಟಾಯ್ತು? അങ്ങനെ ನಾನು ಎಲ್ಲ ಪರ್ಚೇಸ್ ಹಾಕಿದ್ದು ಪೋಯಿಂಟುಲ್ಲ ಎದುರು ನೋಕಿಂಟ್ಲ ಸುಮಾರು ನಮ್ಮ ತಂಗಡಿಯೆಲ್ಲ ಇಂತು ಒಂದು ರಾಂಟಿ ಒಂದು ನಮ್ದು ಫುಡ್ಡೆಲ್ಲ ಇಂತವಡ ಚೊಮ್ಮೆ ನಮ್ದು ಐಟಮ್ ಇಂತು ಮಾಂಗ್ಯಂ ಸುಮಾರು ನಮ್ತದೆಲ್ಲ ಇಂತವಡ. ಚಕ್ಕೆ ಎಲ್ಲ ಕಲರ್ ಕಲರ್ ಚಕ್ಕೆ, ಆರೆಂಜ್ ಕಲರ್, ಮಂಜಲ್ ಕಲರ್ ನೋಕುಂಬೊಮ್ಮೆ ಕುಸಿ ಕುಸಿ ಆಯಿಂಟಿಂತು ಚಕ್ಕೆ ಎಲ್ಲ. ಆನೆ ಎದುರು ಎದುರು ಬಂದುಂಟ್ಲ ಚೊಮ್ಮೆ ರಶ್ ಉಂಡು. ಇಪ್ಪ ಆರ ಹಿಂಗೆ ದೊಣ್ಣೆಗುಡ್ಡರ ಸೈಡ್ ರಂಗ ಇನ್ನೆಂಗೆ ಹೊರ್ಕತ್ತ ಈ ಹಲಸು ಮೇಳತ್ತಿಗೆ ವಿಸಿಟ್ ಹಾಕೋರು ನೋಕೋರು.
ನಲ್ಲ ನಲ್ಲ ಐಟಮ್ ಎಲ್ಲ ಉಂಡು. ಅದ್ರಲ್ಲಿ ಪಿನ್ನ herbal shampoo, oil ಎಂದು ಬೇನಿಂಗ್ ಅದು ಮೆಡ್ಕೋರು. ಆಯ್ತರ ಹೋಮ್ ಮೇಡ್ ಯೂಸ್ ಹಾಕೋ ನೋಕೋರು. ಕೆಮಿಕಲ್ ಎಂದು ಯೂಸ್ ಹಾಕತ್ತು ಬಸ್ತೆ ನಂಗೆ ಯೂಸ್ ಹಾಕಿಂಗ್ ನಲ್ಲಲ್ಲಿ ತಲೆಗೆ ಸ್ಕಿನ್ಗೆಲ್ಲ ಅದಾಯ ಸಬಲ್ ಚೆಂದ ಉಂಟುಲ್ಲು. ಮುಟ್ಟತ್ತಂಗ ಇನ್ನಿಂಗ್ ನಾಳೆ ಲಾಸ್ಟ್ ವಲ್ಲ ಹಲಸು ಮೇಳ ಪೋಯ್ತು ವಿಸಿಟ್ ಹಾಕಿ ತಿಂಕೆಂದ್ರೆ ಪಿನ್ನೆ ಪರ್ಚೇಸ್ ಹಾಕ. ಪಿನ್ನೆ ಅವಡ ಆ ಮೇಳತ್ತು ಪೋಯ್ತು ಎಡ್ತೆಂಗು ಎರಿಯರ್ಪೆ 30 ತೆಲ್ ಕೊರಡಿಕು ತಂಡಾರ. ಅದೇ ನಂಗೆ ವಾಟ್ಸಪ್ಪಲ್ಲಿ ಬಿಲ್ ವಾಟಿಂಗ್ ತೆಲ್ಲು ಅದೇ ರೇಟಲ್ಲಿ ಎಡ್ಕರಾರು. ಅವ್ಲು ಚೆಂತಿಕ್ವಲ್ಲ ನಿಂಗೆ ರೇಟ್ ಎಲ್ಲ ನಿಂಗೆ ವೀಡಿಯೋ ನೋಕಿ ತಿಕ್ವಾರು. അങ്ങനെ ಇಪ್ಪ ನಂಗೆಲ್ಲ ರೌಂಡೆಲ್ಲ ಅಡ್ಚಿತ್ತು ನಂಗೆ ಅಂಜತ್ತ ಸೀದಾ ಅವತುಕು ಪೋಂಡ. ಅವತ್ತು ಪೋಯ್ದೆ ನಾನು ಎಂದ್ರೆಲ್ಲ ಎಡ್ತಾರೆ ಚೆಂತೆಲ್ಲ ನಾನು ನಿಂಗೆ ಕಾಟ್ರೆ. ರಶ್ ಚೆಂದಿಂಗ ರಶ್. ಅಸರ್ಗೆ ಇದುಗೂ ಯಾರು ಆಲಿಕ್ಕರುವಲ್ಲ. ನಾನು ಬರುಂಬೋ 12 ಗಂಟೆ ಆಯಿರು ಉಚ್ಚೆಗೆ. അങ്ങനെ ಇಪ್ಪಮ್ಮೆ ಜಾಗ ಇಲ್ಲ ಕಾಲ್ ಬೇಕೋಗು. ಅಸರ್ಗ್ ಇನ್ನುಮ್ ಯಾರು ಆಲಿಂತ ಇನ್ನಲಂತೂ ಚೊಮ್ಮೆ ಆಲಿಂತ ಚೆನ್ನ.
ಒಂದು ತಗೊಳ್ಬೋದು ಅಷ್ಟೇ, ಒಂದು ತಗೊಳ್ಬೋದು.
ಇದು ಹೇಗೆ ಮಲ್ಲಿಗೆ ಗಿಡ? ಮಲ್ಲಿಗೆ ಗಿಡ ಹೇಗೆ ಸರ್?
ಇದು 120.
ಹಾಂ.
ಇದು 120.
ಹಾಂ.
ಇದು 90, 90.
ಇಲ್ಲಿ ನಂಗೆ ನೋವು ಬಿಡಿಸಿ ಚಕ್ಕೆ ತಿಂಡಿ ಹೆಂಗನೆ. ಈ ಹಲಸಿನ ಹಣ್ಣು ಹೆಸರೆಂತ? ಆರೆಂಜ್ ಕಲರ್ ಉಂಟಲ್ಲ.
ಚಂದ್ರಮುಖಿ.
ಚಂದ್ರಮುಖಿಯಾ? ಚಂದ್ರಮುಖಿ ವಲ್ಲಲ್ಲ. ಅನ್ನ ನಾ ಚೆಂದಲ್ಲೇ ಭಟ್ & ಭಟ್ ರೊ ಸ್ಟಾಲ್ ಪೋಯ್ಪ ನಾನು ಎಂದರೆಲ್ಲ ಇರ್ತಾರೆ ಕಾಟ್ರಿ ಚೆಂತ ಸೆಂಡಿಗೆ ಇರ್ತಾರೆ. ಈ ಸೆಂಡಿಗೆ ನಾನು ಕುರಿ ಓಪನ್ ಹಾಕಿರೆ. ಇದು ನೀರುಳ್ಳಿ ಸೆಂಡಿಗೆ. ಅದಿಲ್ ಪಿನ್ನ ಸಾಬಕ್ಕಿರ ಸೆಂಡಿಗೆ ಮೆಡ್ತಾರೆ. ಇದೆಲ್ಲ ಮಳೆಗಾಲத்துக்கு ಬೇನ ಅವ್ರಿಪ್ಪ ಮೀನೆಲ್ಲ ಇಂತಿಲ್ಲ ಹಿಂಗೆ ಸೈಡ್ಗೆ ಇದಿಲ್ಲ ಹಿಂಗೆ ಜನ ಚೋರುನ್ನಲ್ಲ ಅದಾಯ ಸಬ್ಲಿ ಇಂಥದ್ದೆಲ್ಲ ಬೇನ ಪೊಲ್ತದ ಐಟಮ್ ಇಡ್ತುರ ನಾನು. ಅದ್ರಲ್ಲಿ ಪಿನ್ನ ಇದರ ಪುಲಿ ಇರ್ತಾರೆ. ಈ ಪುಲಿ ಇಟ್ಟು ತಿನ್ನಕ್ಕೆ ಹೆಂಗನೆ ಕರಿಯ ಅವ್ರು ನೋಕೋನು. ಇದರ ಪುಲಿ ಇಡ್ತೆ. ಅದ್ರಲ್ಲಿ ಪಿನ್ನೆ ನೆಕ್ಸ್ಟ್ ಸಾಂಬಾರ ಪೊಡಿ ಎಡ್ತೆ. ಸಾಂಬಾರ ಪೊಡಿಲಿ ಪಿನ್ನೆ ಉಪ್ಪು ಕರಿ ಎಡ್ತೆ. ಜಣ್ಣಮ್ತು ಉಪ್ಪು ಕರಿ ಎಡ್ತಾರೆ. ಒಂದು ಕಟ್ಟಾಕೆ ಮಾಂಗೇರು, ಇದು ಇಡೀ ಮಾಂಗೆ ಕಾಡು ಮಾಂಗೇರು ಉಪ್ಪು ಕರಿ ಇತ್ತರ ಇಡ್ತಾರೆ ಭಟ್ & ಭಟ್ರು. ಇದರ ನೆಕ್ಸ್ಟ್ ಟೇಸ್ಟ್ ಎಲ್ಲ ನೋಕಿತ್ ನಾನು ಚೆಳ್ಳೆ ಹಂಗನೆ ಉಂಡು ಚಂತ ರಿವ್ಯೂ ಎಲ್ಲ ಪನಕ್ ನೋ ಬದಾಯ ಸಬಲ್ ಟೇಸ್ಟ್ ಎಂದು ನೋಕಿತ್ಲ. ಮಾಂಗಿನ ಡಬ್ಬಿ ಮಾತ್ರ ಓಪನ್ ಹಾಕು ಕಮ್ಮನೆಲ್ಲಿ ಕಮ್ಮನೆ ಅಪ್ಪಮ್ಮಿ ಗೊಂತಂಡಿ ಬಾರಿ ನಲ್ಲೇ ಉಪ್ಪು ಕರಿ ಚಂತ.
ಅದಿಲ್ ಪಿನ್ನೆ herbal shampoo ಎಡ್ತಾರೆ. ನಾ ಚೆನ್ನಲ್ಲ ನಿಂಗಲೊಟ್ಟಿಗೆ ಈ ಶಾಂಪು ನಕ್ಕು ಚೊಮ್ಮೆ ಕೊಸ್ಸಿ ತಿಂತು. ಇದು ನಾನು ಯೂಸ್ ಹಾಕಿಲ್ಲ, ಫಸ್ಟ್ ಟೈಮ್ ಯೂಸ್ ಹಾಕರು. ಯೂಸ್ ಹಾಕಿಂಗ್ ನಕ್ಕು ಎಂಗನೆ ಪಿಡ್ಚಿರು ಅದೆಲ್ಲ ನಾನು ನಿಂಗೆ ರಿವ್ಯೂ ನೆಕ್ಸ್ಟ್ ವೀಡಿಯೋಲು ಶೇರ್ ಹಾಕ್ರೆ. ಪಿನ್ನೆ ಇದೆಲ್ಲ ಆಯುರ್ವೇದಿಕ್ ಇದಿಟ್ಟ ಸಬುಲು ಎಲ್ಲ ಐಟಮ್ ಎಲ್ಲ ಇಟ್ಟು ತಾಕ್ರ ಸಬುಲು ನಲ್ಲ ಬೆನಿಫಿಟ್ ಇಕ್ಕುಂಟಾವ್ರು ನಕ್ಕು. ಅಂಗನೆ ಯಾರ್ಗೈಮ್ ಬೇನೆಂಗ್ ಇದರ ನಂಬರ್ ನಾನು ಮೆನ್ಷನ್ ಹಾಕಿರೆ ಆಲ್ರೆಡಿ ವೀಡಿಯೋಲು, ವಾಟ್ಸಪ್ ಹಾಕೋರು ಬೇನೆಂಗ್ ನಿಂಗೆ ಬಿಲ್ ವಾಟ. ಅದಿಲ್ ಪಿನ್ನೆ ಇದೊರು ಎಣ್ಣೆ ನಾನು ಎಡ್ತಾರೆ. ಅದಿಲ್ ಪಿನ್ನೆ ಸಾಬೂನುಲು ಇದೆಲ್ಲ ಪೋಂಡುವಲ್ಲ, ಆಕ್ನೆ ಪಿನ್ನೆಂದು ಕಲೈಂದೆಂಗೆಲ್ಲ ಪೋಂಡುವಲ್ಲ. ಅದಿಲ್ ಪಿನ್ನೆ ಕಡಿಕೆಗೂ ನಲ್ಲವಲ್ಲ, ಸುಮಾರು ಸಾಬೂನ್ಲು ನಲ್ಲ ಬೆನಿಫಿಟ್ ಎಲ್ಲ ಉಂಡು ಚೆನ್ನಲ್ಲ. ಅಂಗನೆ ಅದೊರು ಸಾಬೂನು ಮೆಡ್ತೆ. ಅನ್ನ ನಾನು ಕಿಂಡತ ಚೆರಿಯ ஒரு ವೀಡಿಯೋ ನಿಂಗೆ ಇಷ್ಟ ಆಂಗ್ ಲೈಕ್ ಹಾಕೋರು, ಶೇರ್ ಹಾಕೋರು, ಕಮೆಂಟ್ ಹಾಕೋರು, ಪಿನ್ನೆ ಸಬ್ಸ್ಕ್ರೈಬ್ ಹಾಕೋ ಮರ್ಕಂಡ. ಆರ್ಗ ಹಿಂಗೆ ನಂಬರ್ ಬೇನೆಂಗ್ ಗೊತ್ತಾಯಿಲ್ಲ ಹಿಂಗೆ ಕೇಕೋರು, ನಾನು ಅಂಕ ನಂಬರ್ ಸೆಂಡ್ ಹಾಕ್ರೆ. ಇನ್ಶಾಲ್ಲ ಇನ್ನು ನಾನು ಇಂಕ ನೆಕ್ಸ್ಟ್ ವೀಡಿಯೋಲಿ ಕಿಟ್ರೆ. ಅಸ್ಸಲಾಮು ಅಲೈಕುಮ್.